Box office Sultan Darshan ನಟನೆಯ Devil ಸಿನಿಮಾ ಚಿತ್ರೀಕರಣ ಶುರುವಾಗಿದೆ. ಸದ್ದಿಲ್ಲದೆ ಫಸ್ಟ್ ಶೆಡ್ಯೂಲ್ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಒಂದು ಫೈಟ್ ಶೂಟಿಂಗ್ ನಾಲ್ಕೈದು ದಿನ ನಡೆದಿದೆ. ಮೋಹನ್ ಬಿ ಕೆರೆ ಸ್ಟುಡಿಯೋದಲ್ಲಿ ಸಿನಿಮಾ ಚಿತ್ರೀಕರಣ ಮಾಡಲಾಗಿದೆ. ಇದೆಲ್ಲದರ ನಡುವೆ ನಟ Darshan ಎಡಗೈಗೆ ಪೆಟ್ಟಾಗಿದ್ದು ಬೆಲ್ಟ್ ಹಾಕೊಂಡೇ ಓಡಾಡ್ತಾ ಇದ್ದಾರೆ. ಕೈ ನೋವಿನ ನಡುವೆಯೂ ನಿನ್ನೆ ಮಂಡ್ಯದಲ್ಲಿ ನಡೆದ Sumalatha Ambareesh ಸುದ್ದಿಗೋಷ್ಠಿಯಲ್ಲಿ Darshan ಭಾಗಿಯಾಗಿದ್ರು. ಇದಕ್ಕೂ ಮುಂಚೆ ಮ್ಯಾಟ್ನಿ ಸಿನಿಮಾ ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೂ ಹೋಗಿ ಬಂದಿದ್ರು. ಹಾಗೇನೆ Jaaji ಆಲ್ಬಮ್ ಸಾಂಗ್ ಅನಾವರಣ ಕಾರ್ಯಕ್ರಮಕ್ಕೂ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ರು. ಎರಡು ದಿನಗಳ ಹಿಂದೆ ನಟ Darshan ಕೈನೋವಿಗೆ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆದು ಆಸ್ಪತ್ರೆಯಿಂದ ಹೊರಬಂದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದನ್ನ ನೋಡಿ ತಮ್ಮ ನೆಚ್ಚಿನ ನಟನ ಕೈಗೇನಾಯ್ತು ಅಂತ ಅಭಿಮಾನಿಗಳು ಆತಂಕಗೊಂಡಿದ್ರು. ಮಂಡ್ಯದಲ್ಲಿ ನಡೆದ ಸಭೆಯಲ್ಲೂ ಕೂಡ Darshan ಹೆಚ್ಚು ಮಾತನಾಡಲಿಲ್ಲ. ಯಮ ಬಂದು ಕರೆದ್ರೂ ಅಮ್ಮನ ಕೆಲಸ ಮಾಡಿಯೇ ಹೋಗೋದು ಅಂತ ಹೇಳಿದ್ರು. ಸುಮಲತಾ ಕುಟುಂಬ ಜೊತೆಗಿನ ಬಾಂಧವ್ಯ ಅಂಥದ್ದು ಅನ್ನೋದನ್ನ ಆ ಮೂಲಕ ಹೇಳಿದ್ರು. ನಿನ್ನೆ ಕೈಗೆ ಆಪರೇಷನ್ ಇತ್ತು, ಆದ್ರೆ ಅಮ್ಮನ ಕೆಲಸ ಇದೆ ಅಂತ ಹೇಳಿ ಬಂದಿದ್ದೀನಿ. ಸಂಜೆ ಅಡ್ಮಿಟ್ ಆಗಿ ನಾಳೆ ಆಪರೇಷನ್ ಮಾಡಿಸ್ಕೊಳ್ತೀನಿ. ಅಮ್ಮ ಏನೇ ನಿರ್ಧಾರ ತೆಗೆದುಕೊಂಡ್ರು ನಾನು ಅವರ ಹಿಂದೆ ಇರ್ತೀನಿ. ತಾಯಿ ತಾಯಿನೇ, ಏನ್ ಹೇಳಿದ್ರು ನಾನು ಮಾಡ್ತೀನಿ. ಹಾಳ್ ಬಾವಿಗೆ ಬೀಳು ಅಂದ್ರೂ ಬೀಳ್ತೀನಿ. ನಾನು ನನ್ನ ತಮ್ಮ ಅವರ ಮಾತಿಗೆ ಬದ್ಧರಾಗಿದ್ದೀವಿ. ಹೊರಡುವಾಗ ಯಾರು ನನ್ನ ಕೈ ಎಳಿಬೇಡಿ ಅಂತ ವೇದಿಕೆಯಿಂದಲೇ ಮನವಿ ಮಾಡಿಕೊಂಡ್ರು. ಕೈ ನೋವಿನ ನಡುವೆಯೂ ನಗ್ತಾನೆ Jaaji ಆಲ್ಬಮ್ ಸಾಂಗ್ ಬಿಡುಗಡೆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ರು. ಮಾಜಿ ಕಾರ್ಪೊರೇಟರ್ ಮೋಹನ್ ರಾಜು ಮಗಳು Jaaji ಹೆಜ್ಜೆ ಹಾಕಿರೋ ಹಾಡಿದು. ಡಿಬೀಟ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಹಾಡು ರಿಲೀಸ್ ಆಗಿದೆ. ನಟ Darshan ಎಡಗೈಗೆ ಪೆಟ್ಟಾಗಿರೋದು ಹಾಗೆ Devil ಸಿನಿಮಾ ಚಿತ್ರೀಕರಣದ ಬಗ್ಗೆ ನಿರ್ದೇಶಕ Milana prakash ಫಿಲ್ಮಿ ಬೀಟ್ಗೆ ಮಾಹಿತಿ ಕೊಟ್ಟಿದ್ದಾರೆ. Devil ಫಸ್ಟ್ ಶೆಡ್ಯೂಲ್ನಲ್ಲಿ ಆಕ್ಷನ್ ಸನ್ನಿವೇಶದ ಚಿತ್ರೀಕರಣ ನಡೀತು. ಈ ವೇಳೆ Darshan ಅವರ ಕೈಗೆ ಏಟಾಯಿತು. ಶಸ್ತ್ರಚಿಕಿತ್ಸೆ ನಡೆಯೋ ಸಾಧ್ಯತೆ ಇದೆ. ಆದಷ್ಟು ಬೇಗ ಚಿತ್ರೀಕರಣಕ್ಕೆ ಬರ್ತಾರೆ. ಏಪ್ರಿಲ್ ಹದಿನಾರರಿಂದ ಎರಡನೇ ಶೆಡ್ಯೂಲ್ ಶುರುವಾಗುತ್ತೆ. ಇಪ್ಪತ್ತೆರಡರಿಂದ Darshan ಸರ್ ಚಿತ್ರೀಕರಣದಲ್ಲಿ ಭಾಗಿ ಆಗ್ತಾರೆ ಅಂತ ಹೇಳಿದ್ರು. ಇನ್ನು Jaaji ಆಲ್ಬಮ್ ಸಾಂಗ್ ರಿಲೀಸ್ ವೇಳೆ Darshan ಮಾತನಾಡಿರೋ ವಿಡಿಯೋ ಕೂಡ ವೈರಲ್ ಆಗಿದೆ. ಶೂಟಿಂಗ್ ವೇಳೆ ಕೈಗೆ ಏಟಾಯ್ತು, ತಡ ಮಾಡಲ್ಲ, ಆದಷ್ಟು ಬೇಗ ಚಿತ್ರೀಕರಣ. ಅಕ್ಟೋಬರ್ನಲ್ಲಿ ಸಿನಿಮಾ ಬರಬೇಕು. ಥಿಯೇಟರ್ಗಳನ್ನ ಉಳಿಸ್ಕೊಳ್ಳೋದು ಕಷ್ಟ ಇದೆ, ನಿರ್ಮಾಪಕರಿಗೆ ನಷ್ಟ ಆಗುತ್ತೆ. ಅಯ್ಯೋ, ರೆಸ್ಟ್ ಮಾಡೋದಕ್ಕೆ ಇನ್ನು ಬಹಳ ಟೈಮ್ ಇದೆ ಬಿಡಿ ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ತರುಣ್ ಸುಧೀರ್ ಅವರು ಬಿಎಂಡಬ್ಲ್ಯೂ ಕಾರ್ ಖರೀದಿ ಮಾಡಿದ್ರು. Devil ಸೆಟ್ಗೆ ತೆಗೆದುಕೊಂಡು ಹೋಗಿದ್ರು. Darshan ಕೈ ನೋವಿನ ನಡುವೆ ಕೂಡ ಕಾರ್ ಚಲಾಯಿಸಿ ಸ್ನೇಹಿತನನ್ನ ಅಭಿನಂದಿಸಿದ್ರು. ಸದ್ಯ ಅಭಿಮಾನಿಗಳೆಲ್ಲರೂ ತಮ್ಮ ನೆಚ್ಚಿನ ನಟ ಬೇಗ ಚೇತರಿಸಿಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ.